ಹಲೋ ಮೈಸೂರು, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವಾಗ ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ಎಲ್ಲಿ ಅಂತ ನೋಡೋಣ. ಈ ಕಡೆ ರೈಟ್ ಸೈಡ್ ಹೋದರೆ ನಿಮಗೆ ರೈಲ್ವೆ ಸ್ಟೇಷನ್ ಸಿಗುತ್ತೆ, ಲೆಫ್ಟ್ ಸೈಡ್ ಹೋದರೆ ರಾಮಸ್ವಾಮಿ ಸರ್ಕಲ್ ಸಿಗುತ್ತೆ. ಸೊ ನೀವು ರೈಟ್ ಹೋಗಬೇಡಿ, ಲೆಫ್ಟ್ ಹೋಗಬೇಡಿ, ಹಾಗೆ ಸ್ಟ್ರೈಟ್ ರೋಡ್ ಹೋಗ್ತಾ ಇರಿ. ಸ್ಟ್ರೈಟ್ ರೋಡ್ ಹೋದರೆ ನಿಮಗೆ ರೈಟ್ ಸೈಡಲ್ಲಿ ಒಂದು ಟ್ರೆಂಡ್ ಸಿಗುತ್ತೆ. ಟ್ರೆಂಡ್ಸಿಂದ ಒಂದು ಸ್ವಲ್ಪ ಮುಂದೆ ಹೋಗಬೇಕು. ಮುಂದೆ ಬಂದರೆ ಟ್ರೆಂಡ್ಸ್, ಇಲ್ಲಿ ನೋಡಿ ಟ್ರೆಂಡ್ಸ್ ಕಾಣಿಸ್ತು ರೈಟ್ ಸೈಡಲ್ಲಿ. ಸೊ ಟ್ರೆಂಡ್ಸಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ರೈಟ್ ಸೈಡಲ್ಲಿ ಏನು ಆರ್ಚ್ ಸಿಗುತ್ತೆ. ಅದು ವಿನೋಬ ರೋಡ್ ಅಂತ ಹೇಳ್ತಾರೆ, ವಿನೋಬ ರೋಡ್ ಅಂತ ಹೇಳ್ತಾರೆ. ರೈಟ್ ಸೈಡ್ ಟ್ರೆಂಡ್ಸ್ ಇತ್ತು. ಸೊ ಇವಾಗ ಲೆಫ್ಟ್ ಸೈಡಲ್ಲಿ ಆರ್ಚ್ ಸಿಗುತ್ತೆ ನೋಡಿ, ಆರ್ಚ್ ತೋರಿಸ್ತೀನಿ ಇವಾಗ. ಇದು ವಿನೋಬ ಸರ್ಕಲ್ ಅಂತ ಹೇಳ್ತಾರೆ. ಅಂದರೆ ಕೋರ್ಟ್ ರೋಡ್ ಹೋಗುತ್ತಲ್ಲ, ಅದು ಮಾನಸ ಗಂಗೋತ್ರಿ ಕೋರ್ಟ್ ರೋಡ್ ಹೋಗುತ್ತಲ್ಲ, ಸೊ ಅದು ಸರ್ಕಲ್ಲು. ಇವಾಗ ನೋಡಿ, ಇವಾಗ ಅಲ್ಲಿ ರೈಟ್ ಸೈಡ್ ನಾನು ತೋರಿಸ್ತಿದ್ದೀನಿ. ಇದು ಸರ್ಕ್ ಇದು ಆರ್ಚ್, ಓಕೆನಾ? ಈ ಆರ್ಚ್ ಸ್ವಲ್ಪ ಮುಂದೆ ಇಲ್ಲಿ ಕೃಷ್ಣನ್ ಮಾಡ್ತಾಯಿದ್ರು, ನಂಗೆ ತುಂಬಾ ಇಷ್ಟ ಆಯಿತು. ಕೃಷ್ಣನ್ ತಗೋಬೇಕು ಅಂತ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿ ಪರ್ಚೇಸ್ ಮಾಡೋಣ ಅಂತ ಅಂದ್ಬಿಟ್ಟು ಕೃಷ್ಣನ ನೋಡಿದೆ. ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ನನಗೆ ತುಂಬ ಇಷ್ಟ ಕೃಷ್ಣನ್ ಕೂರಿಸ್ಬೇಕು ಅಂತ. ಸೊ ತಗೋಣ ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸಿದೆ. ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ತುಂಬ ಖುಷಿ ಆಗ್ತಾಯಿದೆ ನನಗೆ. ಆಗ ಕೃಷ್ಣನ ಕೂರ್ಸೋದಕ್ಕೆ ತುಂಬ ಮುದ್ದಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವಾಗ ಯಾರೋ ಒಬ್ಬರು ನಮ್ಮಲ್ಲಿ ಮಾತಾಡಿಸ್ತಾರೆ, ಒಬ್ಬರು ಫೋಟೋಗ್ರಾಫರು, ನೋಡಿ ಅವ್ರ ಜೊತೆ ಮಾತಾಡೋಣ. ಅವ್ರು ಯಾರೋ ನ್ಯೂಸ್ನವ್ರಂತೆ ನೋಡ್ತಾ ಇದ್ದಾರೆ. ಸೊ ನೋಡಿ ಅಂತ ಹೇಳಿದ್ರು. ಸೊ ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿತ್ತು.
ಫೋಟೋ ನಿಂಗೆ ಕೊಡಲ್ಲ.
ನೋಡಿ, ವಿಡಿಯೋ ಮಾಡಿಬಿಟ್ಟು ಅವ್ರು ನಂಗೆ ಫೋಟೋ ಕೊಡಲ್ಲ ಅಂದ್ಬಿಟ್ಟು ಬೇಜಾರಾಯ್ತು. ಬನ್ನಿ ಈಗ ಅಂಕಲ್ನ ಮಾತಾಡ್ಸ್ಕೊಳ್ಳೋಣ.
ಇಲ್ಲಿ ನಲ್ವತ್ತು ವರ್ಷ ಆಯ್ತು.
ನಲ್ವತ್ತು ವರ್ಷ ಆಯ್ತು ಮೈಸೂರಿಗೆ ಬಂದು.
ಇಂಡಿಯಾದಲ್ಲಿ ಇಲ್ಲಿ ಮಹಾರಾಷ್ಟ್ರ
ಕೃಷ್ಣನ ಬಿಟ್ಟು ಗಣಪತಿ ಮಾಡ್ತೀರಾ? ಗಣಪತಿ ಬಿಟ್ಟು
ಇದೆ ಪಿಂಗಾಣಿ ಐಟಮ್, ಮಟ್ಕೆ, ಆಮೇಲೆ ಇದೆ ಮಣ್ಣದು ವಾಲ್ ಬರ್ತದಲ್ಲ, ಅದೇ ಎಲ್ಲ.
Thank you, ತುಂಬಾ ಚೆನ್ನಾಗಿದೆ. ನೀವೇ ಕೊಡಿ ನಿಮ್ ಕೈಯಿಂದ, ಒಳ್ಳೇದಾಗ್ಲಿ ಅಂತ.
ಒಳ್ಳೇದು ಆಗಲಿ.
ಅವ್ರಿಗೆ ನೋಡಿ ಇಬ್ಬರು ಹೆಣ್ಮಕ್ಳಿದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಮೈಸೂರಿಗೆ ಬಂದವರು ನಲವತ್ತು ವರ್ಷ ಆಯ್ತು ಅಂತ ರಾಜಸ್ಥಾನದಿಂದ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ನಮ್ಮ ಮೈಸೂರಲ್ಲಿ ಬಂದವರು ಇರೋದು. ಇವಾಗ ನಮ್ಮ ಮನೆ ಕೃಷ್ಣನ್ ತಗೊಂಡು ಬಂದೆ.
ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ.
ಸೊ ಇವಾಗ ಮನೆ ಒಳಗಡೆಗೆ ಕೃಷ್ಣನ್ ತಗೊಂಡು ಹೋಗ್ತಾ ಇದ್ದೀನಿ. ನಾಳೆ ಯಾವ ಥರ ನಾನು ಪೂಜೆ ಮಾಡ್ತೀನಿ ಅಂತ ವೆಯ್ಟ್ ಮಾಡ್ತಾ ಇರಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye, love you.